ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರೇ, ಯಾಕ್ರಿ ನಿಮಗಿಷ್ಟೊಂದು ಕಾಳಜಿ? ಯಾರನ್ನು ರಕ್ಷಿಸುವ ಪ್ರಯತ್ನ ರೀ ನಿಮ್ಮದು? ಸೌಜನ್ಯ ಹೋರಾಟ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಾದ ಇನ್ನುಳಿದ ಕೊಲೆಗಳ ನ್ಯಾಯಕ್ಕಾಗಿ ಹೋರಾಡ್ತಿರೋ ತಿಮರೋಡಿಯ ಮೇಲೆ ಹೂಡೋ ಪಿತೂರಿಯಲ್ಲಿ ನಿಮ್ಮದೇ ಶಾಸಕ ಹರೀಶ್ ಪೂಂಜಾರಿಗೆ ಸಂಚಕಾರ ತಂದಿಟ್ರಲ್ಲ ಅಶೋಕ್ರೆ. ನೀವು ಸ್ಟೇಟ್ಮೆಂಟ್ ಸ್ವಲ್ಪ ನೋಡ್ಕೊಂಡು ಮಾತಾಡ್ರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಗಮನ ಬೇರೆ ಕಡೆ ಸೆಳೆಯಲು ಸದನದಲ್ಲಿ ತಿಮರೋಡಿಯ ಬಂಧನವಾಗ್ಬೇಕಂದ್ರ ಈಗ ಶಾಸಕ ಹರೀಶ್ ಪೂಂಜಾರ ಬಂಧನವಾಗ್ಬೇಕೋ ತಿಮರೋಡಿಯವರ ಬಂಧನವಾಗ್ಬೇಕೋ ನೀವು ನಿರ್ಧರಿಸಿ. ಕೂಡಲೇ ಸರ್ಕಾರ ತೀವ್ರವಾಗಿ ಈ ವಿಚಾರವನ್ನು ಪರಿಗಣಿಸಬೇಕು ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಲೇಬೇಕು. ಎಸ್ ಐ ಟಿಯನ್ನು ರದ್ದು ಮಾಡಬೇಕೆಂಬ ನೆಪದಲ್ಲಿ ತಾವು ನಡೆಸ್ತಿರೋ ಈ ಪಿತೂರಿ ತಮ್ಮ ಬುಡಕ್ಕೆ ಬಂದು ಬಿಡ್ತು. ನೀಡೋ ಭಿಕ್ಷೆಗೆ ಕೈ ಚಾಚೋ ಭಿಕ್ಷುಕ ತಿಮರೋಡಿ ಅಲ್ಲ ರೀ. ತುಳುನಾಡ ದೈವದ ಕಾರ್ಣಿಕದಿಂದ ಹದಿಮೂರು ವರ್ಷಗಳಿಂದ ಕೆಲವೊಂದು ಹೆಣ್ಣು ಮಕ್ಕಳ ಕೊಲೆ ಪ್ರಕರಣವನ್ನು ಜೀವಂತವಿರಿಸಿದಂತಹ ಮಹಾನಾಯಕ ಹರೀಶ್ ಪೂಂಜಾರವರು ಸಿದ್ದರಾಮಯ್ಯರವರು ಇಪ್ಪತ್ನಾಲ್ಕು ಹಿಂದೂ ಕಾರ್ಯಕರ್ತರ ಕೊಲೆ ಮಾಡಿರುವ ವಿಚಾರದಲ್ಲಿ ನೀಡಿದ ಹೇಳಿಕೆಯನ್ನು ಪ್ರಶ್ನಿಸಿ ತಿಮರೋಡಿಯವರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರೆಸ್ ಮೀಟ್ ಕರೆದು ಒಂದು ಹರೀಶ್ ಪೂಂಜನಿಗೆ ಜೈಲಾಗ್ಲಿ ಅಥವಾ ಸಿದ್ದರಾಮಯ್ಯರಿಗೆ ಜೈಲಾಗ್ಬೇಕು ಅಂದಿದ್ರು.
ಮೊನ್ನೆ ಮೊನ್ನೆ ಏನು ಆರೋಪ? ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ, ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು. ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಏನ್ ಪೊಲೀಸ್ನವರು ಸತ್ತಿದಾರಾ ಈ ರಾಜ್ಯದಲ್ಲಿ? ಹರೀಶ್ ಪೂಂಜಾ ಹೇಳಿದ ತಕ್ಷಣ ಸುಮೋಟೋ ಕೇಸ್ ಹಾಕ್ಬೇಕಲ್ಲ, ಯಾಕೆ ಮಾಡ್ಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್? ಯಾಕೆ ಮಾಡ್ಲಿಲ್ಲ? ನಾನು ಅದನ್ನು ಪ್ರಶ್ನೆ ಮಾಡೋದು. ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು, ಈಗ ಯಾಕೆ ಕೇಸ್ ಮಾಡ್ಲಿಲ್ಲ? ಸಿದ್ದರಾಮಯ್ಯನನ್ನು ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ, ಯಾಕೆ ಹಾಕ್ಲಿಲ್ಲ? ಇಲ್ಲಾಂದ್ರೆ ಸಾಬೀತು ಮಾಡ್ಬೇಕು ಸಿದ್ದರಾಮಯ್ಯ, ನಾನು ಮಾಡ್ರು ಮಾಡ್ಲಿಲ್ಲ, ಹರೀಶ್ ಪೂಂಜಾ ಸುಳ್ಳ ಅಂತ ಹೇಳ್ಬೇಕು, ಅವನನ್ನು ಒಳಗೆ ಹಾಕಿದ್ದ ಹೇಳ್ಬೇಕು. ಎರಡರಲ್ಲಿ ಒಂದು ಆಗ್ಲೇಬೇಕು, ಒಂದು ಹರೀಶ್ ಪೂಂಜಾ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಿದ್ದರಾಮಯ್ಯ ಆಗ್ಬೇಕಲ್ವ?
ಸತ್ಯ ಇದು ಅಲ್ವಾ? ಧರ್ಮ ಇದೆ ಅಲ್ವಾ? ನ್ಯಾಯ ಇದೆ ಅಲ್ವಾ? ಎಲ್ಲಿ ಮನೆಯಲ್ಲಿ ಕೂತು ಮಾಡಿದ್ದಲ್ಲ.
ಕುತಂತ್ರಿ ನನ್ ಮಕ್ಕಳು ಅದನ್ನು ಎಡಿಟ್ ಮಾಡಿ ಸಿದ್ದರಾಮಯ್ಯರು ಹಾಗೂ ತಿಮರೋಡಿಯವರ ಮಧ್ಯೆ ತಂದಿಡುವ ಪ್ರಯತ್ನದಲ್ಲಿ ತಾವೇ ಸಿಲುಕಿಕೊಂಡು ಜೈಲು ಸೇರೋ ಸ್ಥಿತಿ ಎದುರಾಗ್ತಾ ಇದೆ. ಸುದ್ದಿ ಸುಳ್ಳು ಪ್ರಕಟಿಸಲು ಎಡಿಟ್ ಮಾಡಿರೋ ಈ ಎಡಿಟರ್ ಕೂಡ ಬಂಧನಕ್ಕೊಳಪಡಬೇಕು. ಸದನದಲ್ಲಿ ಚರ್ಚಿಸಿ ಸಮಯ ವ್ಯರ್ಥ ಮಾಡಿರೋ ಈ ಕೆಲಸವನ್ನು ನಮ್ಮ ಜನತೆ ಖಂಡಿತ ಕ್ಷಮಿಸುವುದಿಲ್ಲ. ಈ ವಿಡಿಯೋ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿ ಸತ್ಯ ಏನೆಂದು ಅರಿವಾಗುವ ತನಕ ಶೇರ್ ಆಗ್ಲಿ. ಘಟನೆಯ ಹಿನ್ನೆಲೆ ಏನ್ ಗೊತ್ತಾ? ಅಲೆಲೆಲೆಲೆಲೆ, ಏನ್ ಡ್ರಾಮಾ ರೀ! ರಾತ್ರ ಕಂಡ ಬಾವಿಗೆ ಹಗಲು ಬಿದ್ದಂತಾಯ್ತು. ಏನ್ ದುರ್ದೈವ ಕಣ್ರಿ! ಎಲೆಕ್ಷನ್ ನಲ್ಲಿ ಜಯಗಳಿಸಲು ಬಣ್ಣ ಬಣ್ಣದ ಸುಳ್ಳುಗಳಿಂದ ಹಿಂದೂ ಸಾಮ್ರಾಟ್ ಸುರತ್ಕಲ್ನ ಅಪ್ಪಟ ಸಂಘಟನಾ ಚತುರ ಸತ್ಯಜಿತ್ ಸುರತ್ಕಲ್ನನ್ನು ಮೂಲೆ ಗುಂಪು ಮಾಡೋ ಭಯಾನಕ ಪ್ಲಾನ್ ರೂಪಿಸಿದ್ದ ಬಿಜೆಪಿ ನಾಯಕ ಹರೀಶ್ ಪೂಂಜಾ ಮಾತಾಡೋ ಭರದಲ್ಲಿ ಸತ್ಯಜಿತ್ ಸುರತ್ಕಲ್ನ ತೇಜೋವಧೆ ಮಾಡೋಕೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅವರ ರಾಜಕೀಯ ಜೀವನಕ್ಕೆ ಕೊಳ್ಳಿಡೋ ಪ್ರಯತ್ನ ನಡೆಯಿತು. ಹಿಂದೂ ಹುಲಿ ಸತ್ಯಜಿತ್ ಸುರತ್ಕಲ್ ಕಾಂಗ್ರೆಸ್ಗೆ ಬೆಂಬಲಿಸಿ ಸಿದ್ದರಾಮಯ್ಯರಿಗೆ ಮತ ಕೇಳಿದ್ರು ಎಂಬ ಟುಸ್ ಪಟಾಕಿ ಹೊಡೆದ ಹರೀಶ್ ಪೂಂಜಾರು ಬಜರಂಗ ದಳ ಬ್ಯಾನ್ ಮಾಡಿದ ಕಾಂಗ್ರೆಸ್ಸಿಗೆ ಓಟು ಕೇಳಿದ್ರು ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ವೇದಿಕೆಯ ಮೇಲೆ ನಿಂತು ಜನಾಕರ್ಷಣೆ ಮಾಡೋ ಭರದಲ್ಲಿ ಮುಗ್ಧ ಜನಗಳ ಮನಸ್ಸಿನಲ್ಲಿ ಸತ್ಯಜಿತ್ ಸುರತ್ಕಲ್ನ ವೈಯಕ್ತಿಕ ದ್ವೇಷವನ್ನು ತೀರಿಸುವುದಕ್ಕಾಗಿ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ಭಯಾನಕ ಆರೋಪ ಹೊರಿಸಿ ಹರೀಶ್ ಪೂಂಜಾ ನೀಡಿದ ಹೇಳಿಕೆ ಖಂಡನೀಯ. ನೀಡಿರುವ ಹೇಳಿಕೆ ಸತ್ಯವೇ ಆದ್ರೆ ಸಿದ್ದರಾಮಯ್ಯರವರು ಕರ್ನಾಟಕ ರಾಜ್ಯದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಗಳಿಸಲು ಹೇಗೆ ಸಾಧ್ಯ? ಸಿದ್ದರಾಮಯ್ಯರವರು ಇಪ್ಪತ್ನಾಲ್ಕು ಜನ ಇಪ್ಪತ್ತ ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಾಡಿರುವುದಾಗಿ ಹರೀಶ್ ಪೂಂಜಾರವರು ಆರೋಪ ಹೊರಿಸಿ ಹೇಳಿಕೆ ನೀಡಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಆಡಳಿತಾವಧಿಯಲ್ಲಿ ಯಾಕೆ ಮೌನವಾಗಿದ್ದಾರೆ? ಈಗ ಯಾರನ್ನು ಜೈಲಿಗೆ ಹಾಕ್ಬೇಕೆನ್ನುವಂಥದ್ದನ್ನು ನಮ್ಮ ಸರ್ಕಾರವೇ ತೀರ್ಮಾನಿಸಲಿ.
ಹಿಂದುತ್ವಕ್ಕೆ ದ್ರೋಹ ಮಲ್ತಿತ್ತಂದಾಂಡ ಸತ್ಯಣ್ಣ ಈರು ಬತ್ತದ ಮೂಲು ಹರೀಶ್ ಪೂಂಜಾನ ಸೋಪಾಯರ ಪ್ರಯತ್ನ ಮಲ್ಪುನೆ ಯಾನು ಒತ್ತೊಂದ್ವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಅಂತ ಪಂಡಂದಾಂಡ ಯಾನು ದೆತ್ತೊಂದ್ವೆ. ಸತ್ಯಣ್ಣ ಈರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ. ಬಜರಂಗ ದಳನ್ನು ಬ್ಯಾನ್ ಮಲ್ಪ ಎಂದು ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರಿ ಸತ್ಯಣ್ಣ ಈರ್ನಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರಿ. ಜನ ಇನಿ ಜನ ಇನಿ ಎಂಕನೆಕ್ ಸತ್ಯಣ್ಣೆ ಉತ್ತರ ಕೊರಡು. ಯಾನು ವಾ ಹಿಂದುತ್ವದ ತಪ್ಪು ಮಲ್ತದೆ ಅಂತ ಪನ್ಪನೆಕ್ ಇನ್ನು ಸತ್ಯಣ್ಣೆ ಉತ್ತರ ಕೊರಡು. ಯಾನು ಹಿಂದುತ್ವಕ್ಕೆ ದ್ರೋಹ ಮಲ್ತಿತ್ತಂದಾಂಡ ಸತ್ಯಣ್ಣ ಈರು ಬತ್ತದ ಮೂಲು ಹರೀಶ್ ಪೂಂಜಾನು ಸೋಪಾಯರ ಪ್ರಯತ್ನ ಮಲ್ಪುನೇನು ಯಾನು ಒತ್ತೊಂದ್ವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಡ್ಲೆ ಅಂತ ಪಂಡಂದಾಂಡ ಯಾನು ದೆತ್ತೊಂದ್ವೆ. ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ. ಬಜರಂಗ ದಳನ್ನು ಬ್ಯಾನ್ ಮಲ್ಪ ಅಂತ ಪನ್ನಂಚಿತ್ನ ಕಾಂಗ್ರೆಸ್ಗೆ ಓಟು ಕೇಂಡರತ. ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು ಸತ್ಯಣ್ಣ ಈರ್ನಂದು ವಾನಮ್ನೆದ ಹಿಂದುತ್ವ ಅಂದ್ ಪನ್.
ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು. ಅದೇ ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ. ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ತರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತೈತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೂ ಹೇಳ್ಬೇಕು ಯಾರಾದ್ರೂ.
ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ. ಅದು ರೈಟಿಂಗ್ ಅಲ್ಲಿ ಕೊಡಿ, ಡಾಕ್ಯುಮೆಂಟ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ ಇದಕ್ಕೆಲ್ಲ
ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್
ಆಯ್ತು, ಅದನ್ನ ಮುಖ್ಯಮಂತ್ರಿಗಳ
ಹೇಳ್ತೇನೆ ಮಾನ್ಯ ಅಧ್ಯಕ್ಷರೇ.
ಅವರು ಆಚೆ ರಿಪ್ಲೈ ಮಾಡಿದ್ದಾರೆ, ಆಚೆ
ಸರ್ಕಾರ ಏನಂತ ಕೇಳುವ
ಉತ್ತರ ಕೊಡುವಾಗ ಹೇಳ್ತೇನೆ,
ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಪ್ರಿವಿಲೇಜ್
ಉತ್ತರ ಕೊಡುವಾಗ
ನಾನು
ಕೊಟ್ಟವರು ರೈಟಿಂಗ್ ಅಲ್ಲಿ
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಕೊಡಿ.
ಮಾನ್ಯ ಅಧ್ಯಕ್ಷರೇ, ಆ ಸ್ಟೇಟ್ಮೆಂಟ್ಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರಾ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ. ಹಾ ಹಾ ಹಾ
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವನ ಮೇಲೆ ಆಕ್ಷನ್ ತಗೋತೀರಾ? ಯಾವ್ದು ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ತಮ್ಮ ಮೂಲಕ
ಮೌನ ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ,
ಮೌನವಾಗಿ ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್,
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಎಲ್ಲಿ ಸದನ ನಡೀತಾ ಇದೆ?
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಇಲ್ಲಿ ಸದನ ನಡಿ ಸದನ ನಡೆಯುವಾಗ ಕೊಡ್ತೀರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ
ಎಲ್ಲಿ ಉತ್ತರ?
ಸದನದಲ್ಲೇ
ಆಗಿದೆಯಲ್ಲ.
ಸದನದ ಸಭಾ ನಾಯಕರ ಬಗ್ಗೆ ಬಂದಿರೋದು, ಸದನದ ಸದಾ ಸಭಾ
ಸದನದಲ್ಲೇ ಕೊಡ್ತೀವಿ, ಸದನದಲ್ಲೇ ಕೊಡ್ತೀವಿ.
ಉತ್ತರ ಉತ್ತರ ಕೊಡೋದಲ್ಲ, ಆಕ್ಷನ್
ನಾಯಕರ ಬಗ್ಗೆ ಬಂದಿರೋದು.
ಏ
ಏನ್ ತಗೊಂಡಿದ್ದೀರಿ ಹೇಳಿ,
ಸಭಾ ನಾಯಕರಿಗೆ ಇಲ್ಲಿ ಕೊಲೆಗಾರ
ಸದನದಲ್ಲೇ ಕೊಡ್ತೀವಿ,
ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ.
ಅಂತ ಹೇಳ್ಬಿಟ್ರೆ ಸಭಾ ನಾಯಕರು ಹೆಂಗ್ ಬಂದು ಕೂತ್ಕೊಂತಾರೆ ಇಲ್ಲಿ?
ಸದನದಲ್ಲೇ ಅದಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ.
ಅಶೋಕ್ ಏನಾಗ್ತಾ ಇದೆ? ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮರೋಡಿ ಅಂತ ಹೇಳಿದಾನೆ, ಅವನು ಕೂಡಲೇ.